ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ದಿವಂಗತ ಶ್ರೀ ಧ್ರುವ ಧ್ರುವನಾರಾಯಣ ಸುಪುತ್ರರಾದ ಈ ಕ್ಷೇತ್ರದ ಶಾಸಕರು ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ಎ ಎಸ್ ಎಸ್ ನಡೆಸ್ಕೊಂಡು ಬರ್ತಾ ಇದೆ. ಈ ಒಂದು ಕಾರ್ಯಕ್ರಮದ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ವಾರ್ಷಿಕ ಮಹಾಸಭೆಯನ್ನು ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಪೂಜ್ಯ ಸುಗತಪಾದ ಬಂದೇಜಿರವರು ಜೇತವನ ಬುದ್ಧವಿಹಾರ ಉಪಸ್ಥಿತಿಯಲ್ಲಿ ಶ್ರೀ ಮಾತಾ ಭಿಕ್ಕುನಿ ಗೌತಮಿ ಮಾತೆ ಸಾರನಾಥ ಬುದ್ಧವಿಹಾರ ಅಂತರ್ಸಂತೆ ಎಚ್ ಡಿ ಕೋಟೆ ತಾಲೂಕು ಇವರ ದಿವ್ಯ ಸಾನ್ನಿಧ್ಯದಲ್ಲಿ ಈ ತಮ್ಮೆಲ್ಲರ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಈ ಸಂದರ್ಭದಲ್ಲಿ ಅವರು ಕೂಡ ಸ್ವಾಗತ.
සම්මා සම්බුද්දස්ස. නමෝ තස්ස භගවතෝ අරහතෝ භගවතෝ අරහතෝ සම්මා සම්බුද්දස්ස. සම්බුද්ධෝ භගවා බුද්ධං භගවන්තං අභිවාදේමි. ස්වාක්ඛාතෝ.
ಸಹಕಾರ ಸಂಘದ ವಾರ್ಷಿಕ ಮಹಾಸಭೆ ನಡೀತಾ ಇದೆ. ಈ ಒಂದು ವಾರ್ಷಿಕ ಮಹಾಸಭೆ ಕಾರ್ಯಕ್ರಮಕ್ಕೆ ಈ ಕ್ಷೇತ್ರದ ಶಾಸಕರಾದಂಥ ದರ್ಶನ್ ಧ್ರುವನಾರಾಯಣರವರು ಈ ಕಾರ್ಯಕ್ರಮದ ಉದ್ಘಾಟನೆ ಮಾಡ್ಲಿಕ್ಕೆ ಬಂದಿದ್ದಾರೆ. ಹಾಗೂ ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ನಮ್ಮ ಬಂತೇಜಿಯವರು ವಹಿಸಿದ್ದಾರೆ.
ಬಂಧುಗಳೇ, ಈ ತಾಲೂಕಿನಲ್ಲಿ ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತನೇ ಸಾಲಿನಲ್ಲಿ ಈ ಸಹಕಾರ ಸಂಘ ಅದರ ಶಾಖೆ ಇಲ್ಲಿ ಪ್ರಾರಂಭ ಆಯಿತು. ಪ್ರಾರಂಭ ಆಗಿ ನಾಲ್ಕು ವರ್ಷ ಕಳೆದಿದೆ. ಇಲ್ಲಿವರೆಗೂ ಈ ತಾಲೂಕಿನಲ್ಲಿ ಸುಮಾರು ಐನೂರ ತೊಂಬತ್ತು ಜನರು ಷೇರುದಾರರಾಗಿ ನೋಂದಣಿ ಆಗಿದ್ದಾರೆ. ಸುಮಾರು ಒಂದು ಐವತ್ತಾರು ಜನ ಇದರಿಂದ ಸಾಲ ಸೌಲಭ್ಯವನ್ನು ಪಡೆದಿದ್ದಾರೆ. ಸುಮಾರು ಇಲ್ಲಿವರೆಗೂ ನಾಲ್ಕು ವರ್ಷದಲ್ಲಿ ಸುಮಾರು ನಲವತ್ತೇಳು ಲಕ್ಷವರೆಗೂ ವಹಿವಾಟು ವಹಿವಾಟು ನಡೆದಿದೆ. ಅಂದರೆ ಲೋನ್ ತಗೊಳ್ಳೋದು, ಕಟ್ಟೋದು, ಕೊಡೋದ್ರ ಮುಖಾಂತರ ಇಲ್ಲಿ ಒಬ್ಬರು ಎಫ್ ಡಿ ಇಟ್ಟಿದ್ದಾರೆ ಒಂದು ಲಕ್ಷ ರೂಪಾಯಿದು, ಒಂದು ಹತ್ತು ಜನ ಆರ್ ಡಿ ಕಟ್ಟಿದ್ದಾರೆ. ಮತ್ತು ಮಹಿಳಾ ಸ್ವಸಹಾಯ ಸಂಘಗಳು ಎಸ್ ಬಿ ಖಾತೆಯನ್ನು ಎಂಟು ಎಸ್ ಬಿ ಖಾತೆ ಓಪನ್ ಮಾಡಿದ್ದಾರೆ. ಅದರಿಂದ ನೂರ ಒಂದು ಲಕ್ಷದ ಹತ್ತು ಸಾವಿರ ವಹಿವಾಟನ್ನು ಮಾಡಿದ್ದಾರೆ. ಸುಮಾರು ಎಂಟು ಮಹಿಳಾ ಸ್ವಸಹಾಯ ಸಂಘಗಳು ಇಲ್ಲಿ ನೋಂದಣಿಯಾಗಿವೆ. ಸುಮಾರು ನೂರ ಹತ್ತು ಜನರಿಗೆ ಯಶಸ್ವಿನಿ ಕಾರ್ಡನ್ನು ಈ ಒಂದು ತಾಲೂಕಿನಲ್ಲಿ ನಾವು ನೂರ ಹತ್ತು ಜನರಿಗೆ ಯಶಸ್ವಿನಿ ಕಾರ್ಡನ್ನು ಕೊಡ್ಸೋಕ್ಕಾಗಿದೆ. ಸರ್ಕಾರದ ಇಂದ ದೊರೆಯುವ ಉಚಿತ ಮೆಂಬರ್ಶಿಪ್ಗೆ ಮುನ್ನೂರ ನಲವತ್ತು ಜನ ಇಲ್ಲಿ ನೋಂದಣಿ ಆಗಿದ್ದಾರೆ. ಸರ್ಕಾರದಿಂದ ಮುನ್ನೂರ ನಲವತ್ತು ಜನಕ್ಕೂ ಒಂದು ಸಾವಿರ ರೂಪಾಯಿ ಸ್ಯಾಂಕ್ಷನ್ ಆಗಿದೆ. ಇನ್ನೊಂದು ಸ್ವಲ್ಪ ದಿನದಲ್ಲಿ ಆ ಹಣ ಎಲ್ಲರಿಗೂ ತಲುಪುತ್ತೆ. ಸುಮಾರು ನಾಲ್ಕು.
ಈ ಒಂದು ಸಂದರ್ಭದಲ್ಲಿ ರಾಜಕೀಯಕ್ಕೆ ಒಂದು ಬಂದ ಸಂದರ್ಭದಲ್ಲಿ ನಾವು ನೋಡಿದ ಹಾಗೆ ಕೋಆಪರೇಟಿವ್ ಸೆಕ್ಟರ್ ಏನಿದೆ, ಆ ಸೆಕ್ಟರ್ನಲ್ಲಿ ಹಿಂದುಳಿದವ್ರಿಗೆ, ದೀನದಲಿತರಿಗೆ ಅವಕಾಶ ಸಿಗೋದು ಕಷ್ಟ. ನಾವು ನೋಡಿದ್ದೀವಿ. ಅಂಥ ಒಂದು ಸಂದರ್ಭದಲ್ಲಿ ಇವತ್ತಿನ ದಿವಸ ನಮ್ಮ ರಾಜ್ಯ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯ ಸಾಹೇಬರು, ಹಾಗೆ ಸಹಕಾರ ಸಚಿವರಾದಂತಹ ರಾಜಣ್ಣವರು ಈ ಸೆಕ್ಟ್ರಲ್ಲಿ ರಿಸರ್ವೇಷನ್ ತರಬೇಕು ಅಂತ ಒಂದು ಹೋರಾಟವನ್ನು ಮಾಡಿ ಈಗ ಪ್ರತಿಯೊಂದು ಪಂಚಾಯತಿಗೂ ಕೂಡ ಈಗಾಗಲೇ ಸಹಕಾರ ಸಂಘಗಳನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ವಿಶೇಷವಾಗಿ ಎ ವಿ ಎಸ್ ಎಸ್ ಈಗಾಗಲೇ ಹೇಳಿದ್ರು, ನಾಲ್ಕು ವರ್ಷ ಆಗಿದೆ ಅಂತ ಹೇಳಿದ್ರು. ಅದು ಕೂಡ ಷೇರುದಾರರಾಗಿಲ್ಲ ಸಾಕಷ್ಟು ಕೂಗಿರೋದು. ಬಂಧುಗಳೇ, ನಾಲ್ಕು ರೀತಿಯಲ್ಲೂ ಯಾವ ರೀತಿ ಜನರ ಬದುಕನ್ನು ಬದಲಾವಣೆ ಮಾಡುವಂತಹ ಶಕ್ತಿ ಇದೆ ಅನ್ನೋದನ್ನ ನಾವೆಲ್ಲರೂ ಕೂಡ ನೋಡ್ತೀವಿ. ಅದರಂತೆ ಒಂದು ಒಳ್ಳೆಯ ಉದ್ದೇಶವನ್ನು ಇಟ್ಕೊಂಡು ಒಂದು ದಿವಸ ಎ ವಿ ಎಸ್ ಎಸ್ ಅನ್ನು ಸ್ಥಾಪನೆಯನ್ನು ಮಾಡಲಾಗಿದೆ. ತಾವೆಲ್ಲರೂ ಕೂಡ ಅದರ ಸದುಪಯೋಗನ ತಾವು ಪಡ್ಕೋಬೇಕಾಗ್ತದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಹೋಲ್ಡರ್ಸ್ ಆಗಬೇಕು. ಅದರಂತೆ ಇಲ್ಲಿ ದೊರಕುವಂತಹ ಏನು ಸವಲತ್ತುಗಳಿದೆ ಅದನ್ನು ಪಡಿಬೇಕು. ತಾವೆಲ್ಲರೂ ಕೂಡ ತಿಳಿದು ಪಡಿಬೇಕು. ತಿಳಿಲಿಕ್ಕೆ ಮೊದಲನೇದಾಗಿ ನಾವು ಎಡುತ್ತಿರೋದು ಎ ವಿ ಎಸ್ ಎಸ್ ಬಗ್ಗೆ ಪ್ರಚಾರದ ನಾವು ಹೇಳ್ತಾ ಇದ್ದೀವಿ. ಹೆಚ್ಚಿನ ರೀತಿಯಲ್ಲಿ ಪ್ರಚಾರ ಆಗಬೇಕು, ನಮ್ಮಿಂದಲೇ ಅದು ಹೆಚ್ಚಿನ ರೀತಿಯಲ್ಲಿ ಪ್ರಚಾರ ಆಗಬೇಕು.